ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಶಿವಾಜಿನಗರ ಗ್ರಾಮದಲ್ಲಿ ಆಕಸ್ಮಿಕವಾಗಿ ತಗುಲಿದ ಬೆಂಕಿಗೆ ಜಮೀನಿನಲ್ಲಿ ಬೆಳೆದ ತೊಗರಿ ಬೆಳೆಯು ಸಂಪೂರ್ಣವಾಗಿ ಸುಟ್ಟು ಹೋದ ಘಟನೆ ಜರುಗಿದೆ. ರೈತನು ಕಷ್ಟಪಟ್ಟು ಬೆಳೆದ ತೊಗರಿ ಬೆಳೆ ಸುಟ್ಟಿರುವ ಪರಿಣಾಮ ಶ್ರಮವೂ ವ್ಯರ್ಥವಾಗಿ ಹೋಗಿದ್ದು, ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತೆ ಆಯಿತಲ್ಲ ಎಂದು ರೈತ ಚನ್ನಪ್ಪನು ಕಣ್ಣೀರು ಹಾಕಿದ್ದಾನೆ. ಶಿವಾಜಿನಗರದ ಚನ್ನಪ್ಪ ಲಮಾಣಿ ಎಂಬ ರೈತನಿಗೆ ಸೇರಿದ ಐದು ಎಕರೆ ಹದಿನೇಳು ಗುಂಟೆ ಜಮೀನಿನಲ್ಲಿ ಬೆಳೆದ ತೊಗರಿ ಬೆಳೆಯು ಸಂಪೂರ್ಣವಾಗಿ ಸುಟ್ಟು ಹೋಗಿದೆ. ಬೆಂಕಿ ನಂದಿಸಲು ಸ್ಥಳೀಯ ನಾಗರಿಕರು ಸೇರಿದಂತೆ ಅಗ್ನಿಶಾಮಕ ಸಿಬ್ಬಂದಿಗಳು ತುಂಬಾ ಹರಸಾಹಸ ಪಟ್ಟರೂ ಸಹ ಯಾವುದೇ ಪ್ರಯೋಜನ ಆಗಲಿಲ್ಲ ಎಂದು ಸ್ಥಳೀಯರು ಮಾಹಿತಿ ನೀಡಿದರು. ತೊಗರಿ ಬೆಳೆಯು ಸುಟ್ಟು ಹೋಗಿದ್ದ ಹೋಗಿರುವುದರಿಂದ ತೊಗರಿ ಬೆಳೆಯು ಸುಟ್ಟು ಹೋಗಿರುವುದರಿಂದ ರೈತ ಚನ್ನಪ್ಪ ಲಮಾಣಿ ಈತನಿಗೆ ಈಗ ದಿಕ್ಕು ತೋಚದಂತೆ ಆಗಿದ್ದು, ತಲೆಯ ಮೇಲೆ ಕೈ ಹೊತ್ತು ಕುಳಿತಿದ್ದಾನೆ. ಚನ್ನಪ್ಪ ಲಮಾಣಿ ಈ ಬಡ ರೈತನಿಗೆ ಸರ್ಕಾರ ಸೂಕ್ತ ಪರಿಹಾರ ನೀಡಬೇಕು ಎಂದು ಸ್ಥಳೀಯ ನಾಗರಿಕರು ಒತ್ತಾಯಿಸಿದ್ದಾರೆ. ವರದಿ ಚಂದ್ರಶೇಖರ್ ಸೋಮಣ್ಣನವರ್.
आज सामान्य आज के।
एवढी कंट्रोल मारे यात्रा बोलाय बाय.
हम्म. उडी लागलो तुरे हे लागतो जाबू गाना चोक लागो तू.
ये बेटा बेटा सदर काळजी बेटा काय केलं? अरे पण.